ಸೊ ನಾನಿವತ್ತು ನಿಮಗೆ ವಿಂಟೇಜ್ ಸೀರೀಸ್ನ ಎರಡು ಬೈಕ್ನ ತೋರಿಸ್ತಾ ಇದ್ದೀನಿ, ಒಂದಲ್ಲ ಎರಡು. ಸೊ ಅದು ಎರಡು ಕೂಡ ಒಂದೇ ಮಾಡೆಲ್, ಬಟ್ ನೋಡೋಕೆ ಡಿಫ್ರೆಂಟ್ ಆಗಿದೆ. ಇವತ್ತು ನನ್ನ ಜೊತೆ ಇದೆ Yezdi Monarch ಅನ್ನುವಂಥ ಈ ಒಂದು ಬೈಕ್, ವಿಂಟೇಜ್ ಬೈಕ್. ಸೊ ಇದ್ರ ಬಗ್ಗೆ, ಇದರ ವಿಶೇಷತೆಗಳೇನು, ಇದರ ಓನರ್ಸ್ ಯಾರು, ಇದನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ವಿಂಟೇಜ್ ಬೈಕ್ಸ್ ಅಂದ್ರೆ ತುಂಬಾ ಜನರಿಗೆ ತುಂಬಾ ಕ್ರೇಜ್ ಇರುತ್ತೆ. ಯಾಕೆಂದ್ರೆ ಹಳೆ ಹಳೆ ಮೂವೀಸಲ್ಲಿ ನಾನು ಯಾವಾಗಲೂ ಹೇಳೋ ಥರ ಹಳೆ ಹಳೆ ಮೂವೀಸಲ್ಲೆಲ್ಲ ಈ ಒಂದು ಬೈಕ್ನ ನೋಡಿದಾಗ ನಾವು ದೊಡ್ಡದಾದಾಗ ಈ ರೀತಿಯಾದಂಥ ಒಂದು ಬೈಕ್ ಬೇಕು ಅಂತ ತುಂಬಾ ಜನ ಯೋಚನೆ ಮಾಡಿರ್ತಾರೆ, ಬಟ್ ಆಗಿರಲ್ಲ. ಅದಕ್ಕೆ ಮೇನ್ ಕಾರಣ ಏನು ಅಂದ್ರೆ ಇದ್ರ ಒಂದು ಕಂಪ್ನಿಲಿ ಆ ಪ್ರೊಡಕ್ಷನ್ ನಿಂತಿರುತ್ತೆ. ಯಾಕಂದ್ರೆ Yezdi ಜಾವೆಲ್ ನಿಮಗೆ ಗೊತ್ತು, ಇತ್ತೀಚೆಗೆ ಅವರು ಆ ಹೊಸ ಹೊಸ ಬೈಕ್ಸ್ನೆಲ್ಲ ತರ್ತಿದ್ರು ಕೂಡ ಈ ಒಂದು ಹಳೆ ಬೈಕ್ಸ್ ನಮಗೆ ಸಿಗಲ್ಲ. ಅದಕ್ಕೆ ಅಂತಾನೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ರಿಸ್ಟೋರ್ ಮಾಡ್ಕೊಂಡು ಹಳೆ ಎಲ್ಲೋ ಇರುವಂತ ಒಂದು ಯಾವುದೋ ಒಂದು ಮಾಡೆಲ್ನ ತಗೊಂಡು ರಿಸ್ಟೋರ್ ಮಾಡಿ ಹೊಸ ಗಾಡಿ ತರ ಮಾಡ್ತಾರೆ. ಸೊ ನಾನು ಇವತ್ತಿರೋದು ಕೇರಳದ ಕೋಟೆ ಅಂತ ಈ ಒಂದು ಪ್ಲೇಸಲ್ಲಿ. ಸೊ ವಿಂಟೇಜ್ ಬೈಕ್ನ ಎರಡನೇ ವಿಡಿಯೋ ಇದು. ಅಂಡ್ ಈ ಒಂದು Monarch ಬಗ್ಗೆ ಬರೋಣ. ಸೊ ಇದಕ್ಕಿಂತ ಮುಂಚೆ ಒಂದು ವಿಷಯ ಏನು ಅಂದ್ರೆ, ನಿಮಗೇನಾದ್ರೂ ಹಳೆ ಬೈಕ್ನ ಕ್ರೇಜ್ ಇದ್ರೆ, ಬರೀ ಕ್ರೇಜ್ ಮಾತ್ರ ಇದ್ರೆ ಸಾಕಾಗಲ್ಲ. ಅದು ಒಂದ್ಸಲ ನಾವು ತಗೊಂಡು ಓಡಿಸಿದ್ಮೇಲೆ ಅದು ಮುಗ್ದೋಗ್ಬಿಡುತ್ತೆ. ನಿಮಗೆ ಅದ್ರ ಬಗ್ಗೆ ಒಂದು ಪ್ಯಾಷನ್ ಇರಬೇಕಾಗುತ್ತೆ. ಇನ್ ಕೇಸ್ ತುಂಬಾ ಜನ ನಾನು ನೋಡಿದೀನಿ, ಒಂದು ಹೊಸ ಬೈಕ್ ಇರುತ್ತೆ, ಇನ್ನೊಂದು ಬೈಕ್ ತಗೊಂಡ್ಮೇಲೆ ಹಳೆ ಬೈಕ್ ಎಷ್ಟು ಹಾಳಾಗಿದೆಯೋ ಅದನ್ನ ಹಂಗೆ ಬಿಟ್ಟಿರ್ತಾರೆ. ಅದನ್ನೊಂದು ರೆಡಿ ಮಾಡಿಸುವಂತ ಮನ್ಸು ಇರಲ್ಲ. ಅಂಥದ್ರಲ್ಲಿ ಯಾರೋ ಓಡಿಸಿರೋ ಬೈಕು, ಯಾವಾಗಲೂ ಸಿಕ್ಕಿರೋ ಬೈಕ್ನ ತಗೊಂಡು ರೀಸ್ಟೋರ್ ಮಾಡ್ಕೊಂಡು ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಬೇಕಂದ್ರೆ ಅದಕ್ಕೆ ಕ್ರೇಜ್ ಮಾತ್ರ ಸಾಕಾಗಲ್ಲ, ಅದಕ್ಕೆ ಮೇಯ್ನ್ ಆಗಿ ಪ್ಯಾಷನ್ ಕೂಡ ಇರಬೇಕಾಗುತ್ತೆ. ಸೊ ಇದು ನಾನು ನಿಮಗೆ ಹೇಳುವಂತ ಸಣ್ಣ ಒಂದು ಕಿವಿ ಮಾತು. ಸೊ ಇವಾಗ ಈ ಒಂದು ಬೈಕ್ನ ವಿಷಯಕ್ಕೆ ಬರೋಣ. ಸೊ ಈ ಬೈಕ್ Yezdi Monarch ಅನ್ನುವಂಥ ಒಂದು ಬೈಕ್ Yezdi ಲೈನಪ್ ಅಲ್ಲಿ, ಅಂದ್ರೆ ಇವಾಗ ಏನು ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಅದೇನು ಕ್ಲೋಸ್ ಆಗಿತ್ತು. ಸೊ ಆ ಒಂದು ಲೈನಪ್ ಅಲ್ಲಿ 90s ಅಲ್ಲಿ ಇವ್ರು ತಂದಂತಹ ಲಾಸ್ಟ್ ಮಾಡೆಲ್ ಆಗಿತ್ತು. ಸೊ ಮೊದಲನೇದು ಜಾವಾ ಅಂಡ್ ಲಾಸ್ಟ್ ಮಾಡೆಲ್ ಇದು Monarch. ಸೊ ತುಂಬಾ ಜನ ಯಂಗ್ಸ್ಟರ್ಸ್ ತುಂಬಾ ಇಷ್ಟಪಟ್ಟು ಈ ಒಂದು ಬೈಕ್ನ ಬೈ ಮಾಡ್ಕೊಂಡು ಓಡಿಸಿದಂತ ಈ ಒಂದು ಬೈಕ್ ಇದು. ಅಂಡ್ ನಿಮಗೆ ಗೊತ್ತು, ಈ ಒಂದು ಬೈಕ್ನ ತಗೊಂಡು ನೀವೆಲ್ಲಾದ್ರೂ ಹೋದ್ರೆ ತುಂಬಾ ಹುಡುಗಿರ್ನ ಅಟ್ರಾಕ್ಟ್ ಮಾಡೋದಕ್ಕಿಂತ ಜಾಸ್ತಿ ತುಂಬಾ ವಯಸ್ಸಾದವರು ಈ ಒಂದು ಗಾಡಿಗೆ ಅಟ್ರಾಕ್ಟ್ ಆಗ್ತಾರೆ. ಅದಕ್ಕೆ ಮೇನ್ ಏನಂದ್ರೆ, ನಾವು ಹಳೆ ಕಾಲದಲ್ಲಿ ಈ ಒಂದು ಬೈಕ್ನ ಓಡಿಸ್ತಾ ಇದ್ವಿ, ಸೊ ನಾವಿಲ್ಲಿ ಹೋಗ್ತಿದ್ವಿ, ಟ್ರಿಪ್ ಹೋಗ್ತಿದ್ವಿ ಅನ್ನೋಂಥ ಹಳೆಯ ನೊಸ್ಟಾಲಜಿಕ್ ಫೀಲ್ ಎಲ್ಲ ನಿಮಗೆ ಈ ಒಂದು ಬೈಕ್ಸ್ ಕೊಡುತ್ತೆ. ಸೊ ಹಾಗಾಗಿ ನಾನು ಹೇಳೋದು, ಈ ಒಂದು ಬೈಕ್ ನಿಮಗೆ ಆ ಒಂದು ಲುಕ್ಗೆ ಅಂತ ಅಲ್ಲ, ಆ ಒಂದು ಫೀಲ್ ಇರುತ್ತೆ, ಆ ಒಂದು ಮೆಮೊರೀಸ್ ಅಲ್ಲಿ ನಿಮಗೆ ಈ ಒಂದು ಬೈಕಲ್ಲಿ ಇರುತ್ತೆ. ಸೊ ಇನ್ನು ಇದರ ಒಂದು ಡಿಸೈನ್ ಬಗ್ಗೆ ಮಾತಾಡ್ಬೇಕಂದ್ರೆ ಹಳೆಯ ಆ ಒಂದು ಎಲ್ಲಾ ಒಂದು ಫೀಲ್ ಕೂಡ ಇದೆ. ಇದು ಆಕ್ಚುಲಿ ಸ್ಟಾಕ್ ಅಲ್ಲಿ ಇರುವಂತ Monarch. ಅಂಡ್ ಇದಿದೆಯಲ್ಲ, ಇದು ನಿಮಗೆ ಆಫ್ಟರ್ ಮಾರ್ಕೆಟ್ ಅಲ್ಲಿ ಒಂದು ಸ್ವಲ್ಪ ವಿಂಡ್ಶೀಲ್ಡ್ನೆಲ್ಲ ಇಟ್ಟು, ಸ್ವಲ್ಪ ಹೆಡ್ಲೈಟ್ ಕೌಲ್ನೆಲ್ಲ ಇಟ್ಟು ಮಾಡಿರುವಂತ ಒಂದು ಡಿಸೈನ್ ಇರುವಂತ ಒಂದು ಸ್ವಲ್ಪ ಸ್ಟೈಲಿಶ್ ಆಗಿರುವಂಥದ್ದು. ಸೊ ಅವರವರ ಟೇಸ್ಟಿಗೆ ಬಿಟ್ಟಿದ್ದು, ಇದನ್ನ ಇಷ್ಟಪಡ್ತಾರೆ, ಇದನ್ನು ಇಷ್ಟಪಡ್ತಾರೆ, ಸೊ ಯಾವಂತ ಹೇಳೋಕ್ಕಾಗಲ್ಲ. ಅಂಡ್ ಇನ್ನು ಇದರ ಒಂದು ಸ್ಪೆಕ್ ಅಂಡ್ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ, ಈ ಒಂದು ಬೈಕ್ ನಿಮಗೆ 250 cc ಒಂದು ಎಂಜಿನ್ ಅಲ್ಲಿ ಬರುತ್ತೆ. So single cylinder 2 stroke bike ಇದು. ಸೊ 2 ಸ್ಟ್ರೋಕ್ ಆಗಿರೋದ್ರಿಂದಲೇ ಇದರ ಒಂದು ಸೌಂಡ್ ಕೇಳಕ್ಕೆ ಅದೊಂದು ಬೇರೆ ಮಜಾ ಅಂತಾನೆ ಹೇಳ್ಬೋದು.
ಸೊ ಈ ಒಂದು ಬೈಕ್ನ ಅಂದ್ರೆ Yezdi 350 cc ಆ ಒಂದು 350 ಬೈಕ್ ಏನಿದೆ ಅದರ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬಿಲ್ಡ್ ಮಾಡಿದ್ದಾರೆ. ಅಂಡ್ ಇದರಲ್ಲಿರುವಂಥ ಎಂಜಿನ್ ರೋಡ್ ಕಿಂಗ್ನ ಎಂಜಿನ್ ಇದು. ಸೊ ಇದಿಷ್ಟು ಇದರ ಒಂದು ಎಂಜಿನ್ ಬಗ್ಗೆ. ಅಂಡ್ ಇದರ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 16 BHP power ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಅವಾಗಿನ ಕಾಲದಲ್ಲಿ 16 BHP 2 stroke ಅಲ್ಲಿ ಆ ಒಂದು ಒಳ್ಳೆ ಪವರ್ ಅಂತಾನೆ ಹೇಳ್ಬೋದು. ಅಂಡ್ 24 ನ್ಯೂಟನ್ ಮೀಟರ್ ಟಾರ್ಕ್ ಕೂಡ ನಿಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇನ್ನು ಇದು ಮತ್ತೆ ರೋಡ್ ಕಿಂಗ್ ಆಗಿ ಡಿಫ್ರೆನ್ಸ್ ಏನಂತ ನೋಡಿದ್ರೆ ಇದರ ವೀಲ್ ಅಲ್ಲಿ ಡಿಫ್ರೆನ್ಸ್ ಇದೆ. ಯಾಕಂದ್ರೆ 350 ಮತ್ತೆ ಇದಕ್ಕೆ ಮಾತ್ರ 18 ಇಂಚ್ನ ವೀಲ್ನ Yezdi ಅವ್ರು ಕೊಟ್ಟಿದ್ದಾರೆ. ಅಂಡ್ ಇದು ಬಿಟ್ಟು ಬೇರೆ ಎಲ್ಲ ಇದಕ್ಕೂ ಕೂಡ 16 ಇಂಚ್ನ ವೀಲ್. ಸೊ ಹಾಗಾಗಿ ಇದನ್ನ ರೈಡ್ ಮಾಡುವಾಗ ಸ್ವಲ್ಪ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಇದರ ಒಂದು ಟಾಪ್ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಅವಾಗಿನ ಕಾಲದಲ್ಲಿ ಅವಾಗಿನ ರೋಡಲ್ಲಿ ಇದು 120 ಕಿಲೋಮೀಟರ್ಸ್ ಸ್ಪೀಡ್ನ ಇದು ರೀಚ್ ಮಾಡ್ತಾ ಇತ್ತು. ಆ್ಯಂಡ್ ತುಂಬ ರೆಟ್ರೋ ಲುಕ್ ಕೊಡೋ ಅಂತ ಒಂದು ಬೈಕ್ ಇದು. ಆ್ಯಂಡ್ ಇದರ ಒಂದು ಓನರ್ನ ನಾನು ಕರಿತಾ ಇದ್ದೀನಿ ಫ್ರೇಮಿಗೆ. ಸೊ ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ ಹೇಗಿತ್ತು ಏನು ಅಂತ. ಆ್ಯಂಡ್ ಇನ್ನೊಂದು ವಿಷಯ ಏನಂದ್ರೆ ಅವರು ಮಲಯಾಳಮಲ್ಲಿ ಮಾತಾಡ್ತಾರೆ, ಆ್ಯಂಡ್ ನಾನು ಅದನ್ನ ಕನ್ನಡಕ್ಕೆ ನಿಮಗೆ ಒಂದು ಸ್ವಲ್ಪ ಭಾಷಾಂತರ ಮಾಡ್ಕೊಡ್ತೀನಿ. ಸೊ ಈ ವಿಡಿಯೋಗೆ ಈ ಫ್ರೇಮ್ಗೆ ಇದನ್ನ ಮೇಂಟೈನ್ ಮಾಡ್ತಿರುವಂಥ ಆ ಓನರ್ಸ್ನ ಕರೆಯೋಣ.
Armed.
So ನಾನು ಆವಾಗಲೇ ಹೇಳ್ದಂಗೆ ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಇದರ ಒಂದು ಈ ಒಂದು ಬೈಕ್ನ ಓನರ್ ಇದ್ದಾರೆ ಮನು ಅಂತ. ಸೊ ಮನು ಬಗ್ಗೆ ತುಂಬಾನೇ ಹೇಳ್ಬೇಕು, ಯಾಕಂದ್ರೆ ಒಂದು ಆಲ್ಮೋಸ್ಟ್ ಒಂದು 20 ಸಮಥಿಂಗ್ ಬೈಕ್ಸ್ ಇರೋ ಹತ್ರ ಇತ್ತಂತೆ. ಅಷ್ಟು ಕ್ರೇಜ್ ಇತ್ತು. ಹಳೆ ವಿಂಟೇಜ್ ಬೈಕ್ಸ್ ಅನ್ನ ಎಲ್ಲೋ ಹೋಗಿ ಹುಡ್ಕೊಂಡು ಅದನ್ನ ತಗೊಬಂದು ರಿಸ್ಟೋರ್ ಮಾಡಿ ಓಡಿಸುವಂತ ಒಂದು ಕ್ರೇಜ್, ಆ ಪ್ಯಾಷನ್ ಇವ್ರ ಹತ್ರ ಇದೆ. ಸೊ ಇವ್ರ ಹತ್ರನೇ ಮಾತಾಡ್ಸೋಣ. ಅಂಡ್ ಇವರು ಮಲಯಾಳಮಲ್ಲಿ ಆನ್ಸರ್ ಮಾಡ್ತಾರೆ, ನಾನು ಕನ್ನಡದಲ್ಲಿ ಹೇಳ್ತೀನಿ. ಎಪ್ಪಳ ನೀವು ವಂಡಿ ವಾങ്ങിಯದು ಅಂಡ್ ಹೆಂಗೆ ಎಕ್ಸ್ಪೀರಿಯನ್ಸ್? ಓಕೆ
ഇത് Yezdiയുടെ Monarch. ഇത് വണ്ടി വാങ്ങിച്ചിട്ട് ഇപ്പോൾ 2.5 വർഷത്തോളമായി.
ಓಕೆ.
അപ്പോൾ എനിക്കിത് കൂടാതെ ഒരു Monarch കൂടെ ഉണ്ട്. അത് മൈസൂരിൽ നിന്ന് എടുത്തൊരു വണ്ടിയും കൂടെ ഉണ്ട്.
ಸೊ ಇವ್ರು ಹೇಳ್ತಿರೋದೇನಂದ್ರೆ ಈ ಒಂದು ಬೈಕ್ ತಗೊಂಡು 2.5 ವರ್ಷ ಆಯ್ತು. ಅಂಡ್ ಇದಲ್ಲದೆ ಇನ್ನೊಂದು Monarch ಇದೆ. ಸೊ ಆ ಬೈಕ್ನ ಮೈಸೂರಿಂದ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಮೈಸೂರಿಂದ ಆ ಒಂದು ಬೈಕ್ನ ಬೈ ಮಾಡಿದ್ರು ಅಂತ. ಅಂಡ್ ಹೆಂಗ್ ಫೀಲ್ ಹಾಕಿದ್ದು ಓಡಿಗೆ?
വണ്ടി ഭയങ്കര കംഫർട്ടാണ് നമുക്ക്. കാരണം വെച്ചാൽ ബാക്കിയുള്ള Yezdiയുടെ കമ്പയർ ചെയ്യുമ്പോൾ ഇത് 18 വീലായതുകൊണ്ട് കുറച്ചുകൂടെ റൈഡിങ് കംഫർട്ട് കുറച്ച് കൂടുതലായിരിക്കും. നമ്മുടെ കാറിൻ്റെ സീറ്റിൻ്റെ പൊസിഷൻ എല്ലാം ഭയങ്കര സുഖം വണ്ടി ഓടിക്കാൻ.
ಓಕೆ.
പിന്നെ റോഡ് കിങ്ങിൻ്റെ എഞ്ചിനായതുകൊണ്ട് നല്ല പവർഫുള്ളാണ്. നമുക്ക് വണ്ടി ക്രൂയിസ് ചെയ്ത് പോകാനൊക്കെ നല്ല സുഖം വണ്ടി ഓടിക്കാൻ.
ಸೊ ಇವ್ರೇನ್ ಹೇಳೋದಂದ್ರೆ 350 ರೋಡ್ ಕಿಂಗ್ ಎಂಜಿನ್ ಕೂಡ ಇದರಲ್ಲಿದೆ. ಅಂಡ್ ಇದರ ಒಂದು ಅಪ್ಪರ್ ಬಾಡಿ ಸ್ಟ್ರೈಟ್ ಎಲ್ಲ ಅಂದ್ರೆ ಅಪ್ಪರ್ ಬಾಡಿ ಪೊಸಿಷನ್ ಇರೋದ್ರಿಂದ ನಮಗೆ ಅದನ್ನ ರೈಡ್ ಮಾಡ್ಕೊಂಡು ಹೋಗೋದು ತುಂಬಾ ಒಳ್ಳೆ ಫೀಲ್ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಇವಾಗಲೂ ಕೂಡ ಈ ಒಂದು ಬೈಕ್ನ ಒಳ್ಳೆ ಒಂದು ಸ್ಪೀಡಲ್ಲಿ ಕ್ರೂಸ್ ಮಾಡ್ಕೊಂಡು ಹೈವೇ ಎಲ್ಲ ಹೋಗ್ಬೋದು ಅಂತ ಇವ್ರು ಇದ್ರ ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ತಾ ಇದ್ದಾರೆ. ಸೊ ವಿಡಿಯೋ ಬಂದಿದ್ದಕ್ಕೆ thank you.
Thank you.
So ಇದು Yezdi Monarch ಅನ್ನೋಂಥ ಒಂದು ಈ ಒಂದು ವಿಂಟೇಜ್ ಬೈಕ್ ಬಗ್ಗೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನಿಮ್ಮ ಒಂದು ಆಸ್ಪಾಸ್ನಲ್ಲಿ ಈ ರೀತಿಯಾದಂಥ ಬೈಕ್ ಏನಾದ್ರು ಇದ್ರೆ ನಮಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಾವು ಅದನ್ನ ಕಾಂಟ್ಯಾಕ್ಟ್ ಮಾಡಿ ವಿಂಟೇಜ್ ಸೀರೀಸ್ ಬೈಕ್ನ ವೀಡಿಯೋಸ್ನ ಮಾಡಬೇಕು ಅಂತಿದ್ದೀವಿ. ಆ್ಯಂಡ್ ನಾವು ಪಕ್ಕ ಅದನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ವೀಡಿಯೋಸ್ನ ಮಾಡ್ತೀವಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off. Stay safe and ride safe.